ಮನಸ್ಸು ಬಂಧಕ ಅಲ್ಲ ಅಂತಾರೆ. ಈಗ ಮುಕ್ತ ಈಗ ಮುಕ್ತರಾದ ಮುಕ್ತರಿಗೂ ಮನಸ್ಸಿತ್ತಲ್ಲ, ಅವರನ್ನು ಮನಸ್ಸು ಮೋಚನೆ ಮಾಡಿದೆ ಅಲ್ಲ. ಹಾಗಾಗಿ ಮನಸ್ಸು ಎಲ್ಲರಿಗೂ ಬಂಧಕವಲ್ಲ, ಮನಸ್ಸು ಎಲ್ಲರಿಗೂ ಬಂಧಕವಲ್ಲ. ಯಾರಿಗೆ ಮನಸ್ಸು ಬಂಧಕವಾಗಿದೆಯೋ ಅವರಿಗೂ ಮನಸ್ಸು ಬಂಧಕವಲ್ಲ. ತಚ್ಚ ವಿಚಾರ್ಯಮಾಣೆ ಅಭಿಮಾನ ಏವ ಭವತಿ ಅಂತ. ಮನಸ್ಸಿನಲ್ಲಿ ಇರುವ ಅಭಿಮಾನ ಬಂಧಕ. ಆದರೆ ಅಭಿಮಾನ ಸೂಕ್ಷ್ಮ ಪದಾರ್ಥ, ಕಣ್ಣಿಗೆ ಕಾಣೋದಿಲ್ಲ. ನಾವು ಅಂತೀವಲ್ಲ, ಅಲ್ಲಿ ಯಾರಾದರೂ ವೈರ್ ಹಾಕಿದ್ರೆ, ಕರೆಂಟ್ ವೈರ್ ಇದ್ರೆ ಆ ವೈರ್ ಮುಟ್ಟಬೇಡ, ಕರೆಂಟ್ ಹೊಡಿತದೆ. ವೈರಿಂದ ಕರೆಂಟ್ ಹೊಡೆಯೋದಿಲ್ಲ, ಅದರಲ್ಲಿ ವಿದ್ಯುತ್ ಪ್ರವಾಹ ಇದ್ರೆ ಮಾತ್ರ ಅದನ್ನು ಮುಟ್ಟಿದರೆ ವಿದ್ಯುತ್ತಿನ ಪರಿಣಾಮ ಆಗ್ತದೆ. ಹಾಗಾಗಿ ಮನಸ್ಸಿನಲ್ಲಿ ಅಭಿಮಾನ ಇದ್ದರೆ ಆ ಮನಸ್ಸು ಬಂಧಕ. ಆ ಅಭಿಮಾನವನ್ನು ಏಳು ತರಹ ವಿಭಾಗ ಮಾಡಿದ್ದಾರೆ ವಿಷ್ಣುತೀರ್ಥರು. ಕರ್ತೃತ್ವಾಭಿಮಾನ, ಭೋಕ್ತೃತ್ವಾಭಿಮಾನ, ಸ್ವ ನಾನೇ ಕರ್ತ ಅಂತನ್ನೋ ಅಭಿಮಾನ, ಮಮೈವ ಕಾರಕಾಣಿ ನನ್ನ ಇಂದ್ರಿಯಗಳು ಅಂತ ಅಭಿಮಾನ, ನಾನೇ ಭೋಕ್ತ ಅಂತನ್ನೋ ಅಭಿಮಾನ, ನನ್ನದೇ ಫಲ ಅಂತನ್ನೋ ಅಭಿಮಾನ ಅಂತ ಹೇಳಿ ಏಳು ತರಹದ ಕರ್ತೃತ್ವ ಅಭಿಮಾನವನ್ನು ಹೇಳಿದ್ದಾರೆ. ಹಾಗಾಗಿ ಒಟ್ಟಾರೆ ಅವರ ನಿರ್ಣಯ ಏನು ಅಂತಂದ್ರೆ, ಅಭಿಮಾನ ಬಂಧಕ ಅದು ಸಂಸಾರಕ್ಕೆ ಕಾರಣ, ಅಭಿ ಅಭಿಮಾನ ತ್ಯಾಗ ಮೋಕ್ಷಕ್ಕೆ ಕಾರಣ. ನಾನು ಕರ್ತ, ನಾನು ಸ್ವತಂತ್ರ ಕರ್ತ ಅಂತನ್ನುವ ಅಭಿಮಾನ ಸಂಸಾರಕ್ಕೆ ಕಾರಣ. ನನಗೆ ಸ್ವಾತಂತ್ರ್ಯವಿಲ್ಲ, ನಾನು ಭಗವಂತನ ಅಧೀನವಾಗಿ ಇದ್ದವ, ಅವನು ಮಾಡಿಸಿದ್ದಂತೆ ಮಾಡುವವ, ನನಗೆ ಯಾವ ಕರ್ತೃತ್ವವಿಲ್ಲ ಅಂತ ಅನ್ಕೊಂಬೋದು ಮೋಕ್ಷ ಸಾಧನ ಅಂತ ವಿಷ್ಣುತೀರ್ಥರು ಮತ್ತೆ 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 ಇದ್ರು ಅವರಿಗೆ ಬಹಳ ಪ್ರಿಯವಾದ ಉಪಾಸನೆ. ಅವರ ಉಪಾಸನೆಯನ್ನ ನಿರೂಪಣೆ ಮಾಡಿಕೊಟ್ಟ ಸಂಜೀವಾಚಾರ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇದೀಗ ಇಲ್ಲಿ ಮಾದಿನೂರಿನ ವಿಷ್ಣುತೀರ್ಥರ ಅರ್ಚಕ ವಂಶೀಯರೇ ಆಗಿ ಈಗ ಬೆಂಗಳೂರಲ್ಲಿ ಪಾಠ ಪ್ರವಚನಗಳನ್ನು ಮಾಡ್ತಾ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿದ್ದು ಶ್ರೀಮನ್ ನ್ಯಾಯಸುಧಾಮಂಗಳವನ್ನು ಮಾಡಿಕೊಂಡು ಪಾಠ ಪ್ರವಚನವನ್ನು ಮಾಡುವ ತರುಣ ವಿದ್ವಾಂಸರಾದ ಪಂಡಿತ್ ಶ್ರೀಹರಿ ಆಚಾರ್ಯ ಪೂಜಾರ್ ಅವರು ಒಂದು ಹತ್ತು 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 ನಿಮಿಷಗಳ ಕಾಲ ಈ ವಿಷ್ಣು ತೀರ್ಥರನ್ನ ಕುರಿತು ಸೇವಾ ರೂಪದಲ್ಲಿ ಮಾತಾಡ್ತಾರೆ. ಅವರು ಬಂದು ಮಾತಾಡಬೇಕು ಅಂತ ಅವರಲ್ಲಿ ವಿನಂತಿ.
ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯಯೈವೇದಂ ಸಚ್ಚಿನ್ನಿರುಪಮ ನಿಜಾನಂದ ನಿರತಂ ಪರಬ್ರಹ್ಮಾಪ್ಯಾದೋ ಗುಣಸಮತನೂರಾಪ್ಯ ಸೃಜತಿ ಅವತ್ಯತ್ತಿ ಪ್ರೇಷ್ಠಾನ್ ಪದಮಪಿ ನಯತ್ಯಸ್ತ ವಿಪದಃ ಪರಬ್ರಹ್ಮಾಣಿ ಸಾ ನನ ವಿಜಯತೆ ಮಧ್ವತಿ ಸದಾ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೇ ಉತ್ತುಂಗ ವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ವಿಷ್ಣುತೀರ್ಥಕಲ್ಪವೃಕ್ಷೋ ವಿಷ್ಣುತೀರ್ಥಶ್ಚ ಕಾಮಧುಕ್ ಚಿಂತಾಮಣಿರ್ವಿಷ್ಣುತೀರ್ಥೋ ಯತೀಂದ್ರಃ ಸರ್ವಕಾಮದಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶೇಷಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಾದನೂರು ಶ್ರೀ ವಿಷ್ಣುತೀರ್ಥ ಶ್ರೀಪಾದಂಗಳವರ ಎರಡು ನೂರ ಇಪ್ಪತ್ತನೆಯ ಆರಾಧನಾ ಸೇರಿದ್ದೇವೆ. ಇಂತಹ ಈ ಆರಾಧನೆಯ ಸಂದರ್ಭದಲ್ಲಿ ಅವರಿಗೆ ಅತ್ಯಂತ ಪ್ರೀತಿಕರವಾದಂತಹ ಕಾರ್ಯ ಅಂದರೆ ಅದು ಜ್ಞಾನಯಜ್ಞ. ನಿರಂತರವಾಗಿ ತಮ್ಮ ಇಡೀ ಜೀವನವನ್ನ ಜ್ಞಾನ ಕಾರ್ಯಗಳಿಗಂತಲೇ ಮೀಸಲಿಟ್ಟಂತಹ ಬಹಳ ದೊಡ್ಡ ಜ್ಞಾನಿಗಳು ಶ್ರೀ ವಿಷ್ಣುತೀರ್ಥ ಶ್ರೀಪಾದಂಗಳವರು. ನೂರೆಂಟು ಸಲ ಸುಧಾಮಂಗಳ ಅಂದ್ರೆ ಅದನ್ನು ನಾವು ಇವತ್ತು ಇಮ್ಯಾಜಿನ್ ಮಾಡ್ಕೊಳ್ಳಿ ಕೂಡ ಸಾಧ್ಯ ಇಲ್ಲ. ಒಂದು ಸಲ ಸಮಗ್ರ ಸುಧಾ ಪಾಠ ಮಾಡೋದಂದ್ರೆ ಅದು ಎರಡು ಮೂರು ವರ್ಷಗಳ ಸಮಯ ಹಿಡಿಯುತ್ತೆ. ಅಂತಹದರಲ್ಲಿ ತಮ್ಮ ಐವತ್ತು ವರ್ಷದ ಜೀವಿತಾವಧಿಯಲ್ಲಿ ನೂರೆಂಟು ಬಾರಿ ಸುಧಾಮಂಗಳ ಮಾಡಿದ್ದಾರೆ ಅಂತಂದ್ರೆ ತಮ್ಮ ಇಡೀ ಜೀವನ ಬೆಳಗ್ಗೆಯಿಂದ ರಾತ್ರಿ ತನಕ ನಿರಂತರ ಗ್ರಂಥಗಳ ಪಾಠ ಪ್ರವಚನವನ್ನೇ ಮಾಡ್ತಾ ಇದ್ದಂಥವರು ವಿಷ್ಣುತೀರ್ಥ ಗುರು ಸಾರ್ವಭೌಮರು. ಹೀಗೆ ಅಂತಹ ಅವರು ಸಾಧಕ ವರ್ಗಕ್ಕೆ ಕೊಟ್ಟಂತಹ ಬಹಳ ದೊಡ್ಡ ಕಾಣಿಕೆ ತಂದ್ರೆ ಅದು ಶ್ರೀಮದ್ ಭಾಗವತ ಸಾರೋದ್ಧಾರ. ಸಾಮಾನ್ಯವಾಗಿ ಗ್ರಂಥಕಾರರು ಒಂದು ಗ್ರಂಥ ಬರೀಬೇಕಾದ್ರೆ ಅವರ ಒಂದು ಉದ್ದೇಶ ಹೇಗಿರ್ತದೆ, ಪ್ರಧಾನ ಉದ್ದೇಶ ಅಧ್ಯಯನ ಮಾಡುವಂಥವ್ರು ಉದ್ಧಾರ ಆಗಬೇಕು ಅಂತ. ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಹೆಚ್ಚಾಗಿ ಕಠೋರವಾದಂತಹ ಮಾತನ್ನು ಹೇಳೋದಿಲ್ಲ, ಸ್ವಲ್ಪ ಸಾಫ್ಟ್ ಆಗಿ ಹೇಳ್ಬಿಡ್ತಾರೆ. ಆದರೆ ವಿಷ್ಣು ತೀರ್ಥರ ಯಾರು ಮುಲಾಜಿ ಕೂಡ ಬೀಳೋದಿಲ್ಲ. ಅವರು ಉದ್ದೇಶ ಇಷ್ಟೇ, ಸಾಧಕ ಉದ್ಧಾರ ಆಗಬೇಕು. ಹಾಗಾಗಿ ಅವರ ಮಾತು ಹೇಗಿರ್ತಾ ಇತ್ತಂದ್ರೆ, ಯಾರು ಸಾಧನೆಗೆ ವಿಮುಖನಾಗಿರ್ತಾನೋ ಅವರಿಗೆ ಛಾಟಿ ಏಟನ್ನು ಕೊಟ್ಟಂತೆ ಇರುತ್ತೆ. ನೇರವಾಗಿ ನಿಷ್ಠುರವಾದಂತಹ ನಡೆ ಮತ್ತು ನುಡಿ ಹೇಳಿದ್ದು ಮಾತ್ರವಲ್ಲ, ತಮ್ಮ ಜೀವನದಲ್ಲೂ ಕೂಡ ಅವ್ರದ್ದು ನೇರವಾದಂತಹ ನಿಷ್ಠುರವಾದಂತಹ ನಡೆ. ಅವರ ಮಾತುಗಳು ಕೂಡ ಅಷ್ಟೇ, ನೇರವಾದ ಮಾತು, ನಿಷ್ಠುರವಾದಂತಹ ಮಾತು. ಯಾರೋ ಏನು ಅನ್ಕೊಳ್ತಾರೆ, ಯಾರೋ ಬೈಕೊಳ್ತಾರೆ ಅಂತ ಅವರು ಮೃದುವಾದಂತಹ ಮಾತನ್ನು ಹೇಳಿಲ್ಲ. ನಿಷ್ಠುರವಾದಂತಹ ಮಾತನ್ನ ಅವಶ್ಯಕತೆ ಇದ್ದಲ್ಲಿ ನಿಷ್ಠುರವಾಗಿ ಹೇಳಿದಂತಹ ವ್ಯಕ್ತಿಗಳು ವಿಷ್ಣುತೀರ್ಥ ಗುರುಸಾರ್ವಭೌಮರು. ಹೀಗೆ ಅವರು ರಚನೆ ಮಾಡಿಕೊಟ್ಟಿರುವಂತಹ ಭಾಗವತ ಸಾರೋದ್ಧಾರದಲ್ಲಿ ನಿವೃತ್ತ ಕರ್ಮ ಅಕರಣ ಪ್ರಕರಣ ಎನ್ನುವಂತಹ, ನಿವೃತ್ತ ಕರ್ಮ ಕರಣ ಪ್ರಕರಣ ಎನ್ನುವಂತಹ ಮಾತಿನ ಗ್ರಂಥದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಸಾಮಾನ್ಯವಾಗಿ ನಮಗೆ ಎರಡು ಮಾರ್ಗಗಳು ಕಣ್ಣಿಗೆ ಕಾಣಿಸ್ತವೆ, ಒಂದು ಕರ್ಮ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ ಅಂತ. ಅದರಲ್ಲಿ ಸಹಜವಾಗಿ ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ, ಜ್ಞಾನವನ್ನು ಮಾಡಬೇಕು ಅಥವಾ ಕರ್ಮ ಮಾರ್ಗ ತೊಡಗಬೇಕು ಅಂತ. ಆದರೆ ಮಧ್ವ ಸಿದ್ಧಾಂತದ ಪ್ರಕಾರ ಕರ್ಮವೂ ಬೇಕು, ಜ್ಞಾನವೂ ಬೇಕು. ಜ್ಞಾನಪೂರ್ವಕವಾಗಿ ಮಾಡಿದಂತಹ ಕರ್ಮ ಅದಕ್ಕೆ ನಮಗೆ ಉದ್ಧಾರಕ್ಕೆ ಕಾರಣ ಆಗುತ್ತೆ ಅಂತ ತಿಳಿಸ್ತಾರೆ. ಆ ರೀತಿಯಾಗಿ ವಿಷ್ಣುತೀರ್ಥ ವಿಷ್ಣುತೀರ್ಥರು ಕೂಡ ಆ ತಮ್ಮ ಭಾಗವತ ಸಾರೋದ್ಧಾರದಲ್ಲಿ ತಿಳಿಸ್ತಾರೆ, ಪ್ರವೃತ್ತ ಕರ್ಮವನ್ನ ಮಾಡಬಾರದು, ನಿವೃತ್ತ ಕರ್ಮವನ್ನ ಮಾಡಬೇಕು ಅಂತ. ಏನಿದು ಪ್ರವೃತ್ತ ಕರ್ಮ ನಿವೃತ್ತ ಕರ್ಮ ಅಂತಂದ್ರೆ, ಪ್ರವೃತ್ತ ಕರ್ಮ ಅಂತಂತ ಹೇಳಿದ್ರೆ ಯಾವುದೋ ಒಂದು ಫಲವನ್ನ ಅಪೇಕ್ಷಿಸಿ ಮಾಡುವಂತಹ ಕರ್ಮಗಳಿಗೆ ಪ್ರವೃತ್ತ ಕರ್ಮ ಅಂತ ಹೇಳ್ತಾರೆ. ಇವತ್ತು ನಾನು ವಿಷ್ಣುತೀರ್ಥರಿಗೆ ನೂರ ಎಂಟು ಪ್ರದಕ್ಷಿಣೆ ಹಾಕ್ತೇನೆ, ನಾಳೆ ನನಗೆ ಮನೆಗೆ ಹೋದ ಮೇಲೆ ನನ್ನ ಮಗನಿಗೆ ಮದುವೆ ನಿಶ್ಚಯ ಆಗಬೇಕು.
ಇದನ್ನು ಮಾಡೋದು ಏನಂತ ಕರ್ಸ್ಕೊಳ್ಳುತ್ತೆ? ಪ್ರವೃತ್ತ ಕರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಯಾವುದೋ ಒಂದು ಕರ್ಮ ಫಲವನ್ನು ಅಪೇಕ್ಷಿಸಿ ಮಾಡುವಂತಹ ಕರ್ಮ ಅದು ಪ್ರವೃತ್ತ ಕರ್ಮ. ಇದನ್ನು ಮಾಡಿದ ಫಲ ಸಿಗುತ್ತೆ ಇಲ್ಲ ನಮಗೆ? ಫಲ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಯಾಕೆಂದ್ರೆ ಅವರು ಮರ ಕರುಣಾಳುಗಳು, ಅವರು ನಮಗೆ ಫಲವನ್ನು ಕೊಟ್ಟೇ ಕೊಡ್ತಾರೆ. ಮುಂದೆ ಮೋಕ್ಷ ಸ್ವರ್ಗವೂ ಸಿಗುತ್ತೆ. ಆದರೆ ಅದು ಎಂತಹದ್ದು ಅಂತ ಹೇಳಿದ್ರೆ, ಸ್ವರ್ಗ ನಮಗೆ ಐವತ್ತು ಪರ್ಸೆಂಟ್ ಪುಣ್ಯ ಇದ್ದರೆ ಆ ಐವತ್ತು ಪರ್ಸೆಂಟ್ ಪುಣ್ಯ ಖಾಲಿಯಾದ ಮೇಲೆ ಮತ್ತೆ ಪುನಃ ನಾವೇನ್ ಮಾಡ್ತೇವೆ, ಯಾವುದು ಮನುಷ್ಯರಾಗಿಯೋ ಮೃಗಗಳಾಗಿಯೋ ಮತ್ತೆ ಹುಟ್ಟುವಂತಹ ಒಂದು ಸ್ಥಿತಿ ಬರುತ್ತೆ. ಹೀಗೆ ಪ್ರವೃತ್ತ ಕರ್ಮ ನಮಗೆ ಫಲವನ್ನು ಕೊಟ್ಟೇ ಕೊಡುತ್ತೆ. ಆದರೆ ಅದು ಫಲ ಹೇಗೆ ಹೇಗಿರುತ್ತೆ ಅಂತ ಹೇಳಿದ್ರೆ ಅಸ್ಥಿರವಾದಂತಹ ಫಲ, ಶಾಶ್ವತ ಫಲ ಅಲ್ಲ. ಮತ್ತು ಆ ಫಲದಲ್ಲಿ ಕೊನೆ ಅನ್ನೋದಿರುತ್ತೆ. ಆದರೆ ನಿವೃತ್ತ ಕರ್ಮ ಅನ್ನೋದು ಆಗಲ್ಲ. ನಿವೃತ್ತ ಕರ್ಮ ಅಂತಂದ್ರೆ ಅದರ ಉದ್ದೇಶ ಏನು? ಕೇವಲ ಪರಮಾತ್ಮ ಪ್ರೀತನಾಗಲಿ, ಯಜ್ಞ ಮಾಡಲಿ, ಯಾಗ ಮಾಡಲಿ, ದಾನ ಮಾಡಲಿ, ತೀರ್ಥಯಾತ್ರೆ ಮಾಡಲಿ, ವ್ರತ ಮಾಡಲಿ, ಉಪವಾಸ ಮಾಡಲಿ, ಒಟ್ಟಿನಲ್ಲಿ ನಮ್ಮ ಜೀವನದಲ್ಲಿ ಪ್ರಾರಂಭದಿಂದ ಕೊನೆಯ ತನಕ ಯಾವುದೇ ಕರ್ಮಗಳನ್ನು ಮಾಡಲಿ, ಅದರ ಉದ್ದೇಶ ಒಂದೇ, ಪರಮಾತ್ಮ ಪ್ರೇರಣೆಯ ಪರಮಾತ್ಮ ಪ್ರೀತ್ಯರ್ಥಂ, ನನ್ನ ಅಂತರ್ಯಾಮಿ ಪ್ರೀತನಾಗಲಿ ಅಂತ ಪ್ರತಿಯೊಂದು ಕರ್ಮಗಳನ್ನು ಮಾಡಿದರೆ ಏನಾಗುತ್ತೆ, ಅದು ನಿವೃತ್ತ ಕರ್ಮ ಅಂತ ಕರೆಸ್ಕೊಳ್ಳುತ್ತೆ. ಹೀಗೆ ಪ್ರವೃತ್ತ ಕರ್ಮ ಮತ್ತು ನಿವೃತ್ತ ಕರ್ಮಗಳಿಗಿರುವಂತಹ ವ್ಯತ್ಯಾಸ ಅಂದ್ರೆ, ಒಂದರಲ್ಲಿ ಫಲದ ಅಪೇಕ್ಷೆ ಇರುತ್ತೆ, ಇನ್ನೊಂದರಲ್ಲಿ ಫಲದ ಅಪೇಕ್ಷೆ ಇರೋದಿಲ್ಲ. ಅದಕ್ಕೆ ವಿಷ್ಣುತೀರ್ಥರು ಒಂದು ಶ್ಲೋಕದಲ್ಲಿ ಸಹಜವಾಗಿ ಪ್ರಶ್ನೆ ಮಾಡ್ಕೊಂಡು ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ತ್ಯಕ್ತಾ ಸ್ವಧರ್ಮಂ ಚರಣಾಂಬುಜಂ ಹರೇಹೇ ಭಜನ್ ಅಪಕ್ಕೋತ ಪತೇತ್ ತಥೋ ಯುಧಿ ಯತ್ರ ಕ್ವವಾ ಭದ್ರ ಮಮೋದಮುಷ್ಯ ಕೋವಾರ್ಥಾಪ್ತೋ ಭಜತಾಂ ಸ್ವಧರ್ಮಂ ಅಂತ. ನಾರದರು ವೇದವ್ಯಾಸರಲ್ಲಿ ಹೇಳಿಕೊಳ್ಳುವಂತಹ ಒಂದು ಮಾತು. ಹಿಂದೆ ಏನ್ ಹೇಳಿದ್ರು, ಪ್ರವೃತ್ತ ಕರ್ಮವನ್ನು ಮಾಡಿದರೆ ಸ್ವರ್ಗ ಸಿಗುತ್ತೆ ಫಲವಾಗಿ, ನಿವೃತ್ತ ಕರ್ಮವನ್ನು ಮಾಡಿದರೆ ಏನ್ ಸಿಗುತ್ತೆ, ಮೋಕ್ಷ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ಇದರಲ್ಲಿ ಎರಡು ವ್ಯತ್ಯಾಸ ಇದೆ. ಪ್ರವೃತ್ತ ಕರ್ಮವನ್ನ ಪೂರ್ತಿ ಮಾಡಬೇಕು ಅಂತಿಲ್ಲ, ಸ್ವರ್ಗವನ್ನು ನಾವು ಹೋಗ್ಲಿಕ್ಕೆ ನೂರು ಪರ್ಸೆಂಟ್ ಪುಣ್ಯ ಮಾಡ್ಬೇಕು ಅಂತಿಲ್ಲ. ನಮಗೆ ಹತ್ತು ಪರ್ಸೆಂಟ್ ಪುಣ್ಯ ಮಾಡಿದ್ರೆ ಏನಾಗುತ್ತೆ, ಹತ್ತು ಪರ್ಸೆಂಟಿಗೆ ಆಗುವಷ್ಟಹ ಪುಣ್ಯವನ್ನ ನಾವು ಏನ್ ಮಾಡ್ತೇವೆ, ಸ್ವರ್ಗದಲ್ಲಿ ಅನುಭವಿಸ್ತೇವೆ. ಅನುಭವಿಸಿ ಆದ್ಮೇಲೆ ಮತ್ತೇನೋ ಒಂದು ಆಗಿ ಹುಟ್ಟುತ್ತೇವೆ, ಮತ್ತೆ ಪುಣ್ಯವೋ ಪಾಪವನ್ನು ಮಾಡ್ತೇವೆ, ಇಷ್ಟ ಆಯ್ತು. ಆ ನಿವೃತ್ತ ಕರ್ಮ ಹಾಗಲ್ಲ. ಮೋಕ್ಷಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಪುಣ್ಯ ಮಾಡಿ ಸಾಕಾಗೋದಿಲ್ಲ. ಮತ್ತೇನಾಗಬೇಕು, ನಮ್ಮ ಸಾಧನೆಯ ನೂರಕ್ಕೆ ನೂರನ್ನು ಪೂರಣೆ ಮಾಡಿದಾಗ ಮಾತ್ರ ಏನಾಗುತ್ತೆ, ಮೋಕ್ಷ ಸಾಧ್ಯ ಆಗುತ್ತೆ. ಪ್ರವೃತ್ತ ಕರ್ಮ ಹತ್ತು ಪರ್ಸೆಂಟ್ ಮಾಡಿದ್ರು ಆಗುತ್ತೆ, ಇಪ್ಪತ್ತು ಪರ್ಸೆಂಟ್ ಮಾಡಿದ್ರು ಆಗುತ್ತೆ, ಸ್ವರ್ಗ ಸಿಗುತ್ತೆ. ಆದ್ರೆ ನಿವೃತ್ತ ಕರ್ಮ ಹಾಗಲ್ಲ, ಅದನ್ನ ಪೂರ್ತಿ ಮಾಡಬೇಕು. ಅದಕ್ಕೆ ವಿಷ್ಣುತೀರ್ಥರು ನಮ್ಮ ನಿಮ್ಮಂತಹ ಸಾಮಾನ್ಯರಿಗೆ ಬರುವಂತಹ ಒಂದು ಪ್ರಶ್ನೆ ಮಾಡ್ಕೊಂಡು ಅದಕ್ಕೆ ಉತ್ತರವನ್ನ ವ್ಯಾಖ್ಯಾನದಲ್ಲಿ ಕೊಡ್ತಾರೆ. ಇವೆರಡರಲ್ಲಿ ಯಾವುದು ಉತ್ತಮ ಅಂತ, ಯಾವುದು ಸೇಫ್ ಅಂತ. ಪ್ರವೃತ್ತ ಕರ್ಮ ಮಾಡೋದು ಸೇಫು, ನಿವೃತ್ತ ಕರ್ಮ ಮಾಡೋದು ಸೇಫು. ಅದಕ್ಕೆ ಅವ್ರು ಹೇಳ್ತಾರೆ, ಸಾಮಾನ್ಯರಿಗೆ ಏನನ್ಸ್ಬಿಡುತ್ತೆ, ಪ್ರವೃತ್ತ ಕರ್ಮವನ್ನು ಮಾಡೋದೇ ಸೇಫ್ ಅಂತ. ಯಾಕೆ? ನಿವೃತ್ತ ಕರ್ಮವನ್ನು ಆದರೆ ನೂರಕ್ಕೆ ನೂರು ಮಾಡಬೇಕು. ನೂರಕ್ಕೆ ನೂರು ಮಾಡೋದು ಮತ್ತೆ ಹೇಗೆ, ಒಂದು ಜನ್ಮದಲ್ಲಿ ಆಗುತ್ತಾ? ಸಾಧ್ಯ ಇಲ್ಲ. ಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ. ನಿವೃತ್ತ ಕರ್ಮದ ಸಾಧನೆ ಅದು ಒಂದು ಜನ್ಮಕ್ಕೆ ಮೀಸಲಾದದ್ದಲ್ಲ, ಅನೇಕ ಜನ್ಮಗಳಿಗೆ ಮೀಸಲಾದದ್ದು. ನನಗೆ ಈ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಈ ಜನ್ಮದಲ್ಲಿ ಏನ್ ಮಾಡಬೇಕು ಅಂತಾನೆ ಗೊತ್ತಿಲ್ಲ ಅಂತದ್ರಲ್ಲಿ ಅನೇಕ ಜನ್ಮಗಳಲ್ಲಿ ಸಾಧನೆ ಮಾಡಿದಾಗ ಏನಾಗುತ್ತೆ, ಅದು ಮೋಕ್ಷಕ್ಕೆ ಹೋಗುತ್ತೆ ಅಂತ ಹೇಳ್ತೀರಿ. ಅಷ್ಟು ಜನ್ಮಗಳಲ್ಲಿ ನಮಗೆ ಸಾಧನೆ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಅಂತ.
ಸರಿ ಆಗುತ್ತೆ ಅಂತ ಇಟ್ಕೊಂಡ್ರು ಕೂಡ ಮಧ್ಯದಲ್ಲಿ ಏನ್ ಬರುತ್ತೆ? ವಿಘ್ನಗಳು ಬರ್ತಾ ಇರ್ತವೆ. ಹಾಗಾಗಿ ನಿವೃತ್ತ ಕರ್ಮಗಳನ್ನ ಪೂರ್ತಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನನಗೆ ಅಂತ ನಮ್ಮ ನಿಮ್ಮಂತಹ ಸಾಮಾನ್ಯರಿಗೆ ಭಾವನೆ ಬರುತ್ತೆ. ಹಾಗಾಗಿ ಬರೀ ನಿವೃತ್ತ ಕರ್ಮಗಳನ್ನೇ ಮಾಡ್ತಾ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ. ಮಾಡಿದ್ರೆ ಏನಾಗುತ್ತೆ? ಅದರಲ್ಲಿ ವಿಘ್ನಗಳು ಬರ್ತವೆ. ವಿಘ್ನಗಳು ಬಂದಾಗ ಏನಾಗುತ್ತೆ? ಮೋಕ್ಷ ಸಿಗುತ್ತಾ? ಮೋಕ್ಷ ಸಿಗೋದಿಲ್ಲ. ಯಾಕಂದ್ರೆ ಮೋಕ್ಷ ಸಿಗೋದು ಯಾವಾಗ? ನಮ್ಮ ಸಾಧನೆ ಪರಿಪೂರ್ಣವಾದಾಗ ಅಂತ. ಹಾಗಾಗಿ ನಿವೃತ್ತ ಕರ್ಮವನ್ನ ಪರಿಪೂರ್ಣವಾಗಿ ಮಾಡಬೇಕು. ಪರಿಪೂರ್ಣವಾಗಿ ಮಾಡ್ಲಿಕ್ಕೆ ನಮಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮ ಯೋಗ್ಯತೆಯೇ ಕಡಿಮೆ. ಹಾಗಾಗಿ ಈ ಜನ್ಮದಲ್ಲಿ ಸುಮ್ಮನೆ ಒಂದು ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಪ್ರವೃತ್ತ ಕರ್ಮವನ್ನು ಮಾಡಿ ಸ್ವರ್ಗದಲ್ಲಿ ಆರಾಮಾಗಿ ವಾಸ ಮಾಡಿ ಮತ್ತೆ ಪುನಃ ಏನೋ ಒಂದಾಗಿ ಹುಟ್ಟಿ ಸಾಧನೆ ಮಾಡೋಣ ನಾವು ಅನ್ಕೊಂಡ್ಬಿಡ್ತೇವೆ. ಹಾಗಾಗಿ ನಿವೃತ್ತ ಕರ್ಮದ ಕಡೆಗೆ ಹೋಗೋದೇ ಬೇಡ, ಪ್ರವೃತ್ತ ಕರ್ಮವನ್ನೇ ಮಾಡೋಣ ಅಂತ. ಅದಕ್ಕೆ ವಿಷ್ಣುತೀರ್ಥರು ನಮಗೆ ಧೈರ್ಯವನ್ನು ಈ ಶ್ಲೋಕದಲ್ಲಿ ಕೊಡ್ತಾ ಇದ್ದಾರೆ. ತಥಾಪಿ ಕಾಲವ್ಯವಧಾನೇನ ಜನ್ಮಾಂತರೇಪಿ ಮಹತ್ಫಲಂ ಭವೇ ದೇವಿ ತದೈವ ಅನುಷ್ಠೇಯಂ. ಹಾಗಾದ್ರೆ ಪ್ರವೃತ್ತಿ ಕರ್ಮವನ್ನು ಮಾಡಬೇಕು, ನಿವೃತ್ತ ಕರ್ಮವನ್ನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿಷ್ಣುತೀರ್ಥರು ಹೇಳ್ತಾರೆ, ಪ್ರವೃತ್ತ ಕರ್ಮದ ಫಲ ಅದು ಈ ಜನ್ಮಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು, ಆದರೆ ನಿವೃತ್ತ ಕರ್ಮದ ಫಲ ಹಾಗಲ್ಲ, ಅದು ಜನ್ಮ ಜನ್ಮಾಂತರಕ್ಕೆ ಸಂಬಂಧಪಟ್ಟಿದ್ದು ಅಂತ. ಅದಕ್ಕೆ ಉದಾಹರಣೆ ಕೊಡೋದಾದ್ರೆ, ಒಂದು ಹತ್ತು ಮೆಟ್ಟಲಿನ ಒಂದು ಬಿಲ್ಡಿಂಗ್ ಇರುತ್ತೆ. ಮೊದಲನೇ ಫ್ಲೋರಿಂದಾಗಿ ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕಾದ್ರೆ ಎಷ್ಟು ಮೆಟ್ಲು? ಹತ್ತು ಮೆಟ್ಟಲು. ಅದರಲ್ಲಿ ಎರಡನೇ ಮೆಟ್ಲು ಈ ಜನ್ಮದಲ್ಲಿ ಹತ್ತಿರ್ತೇವೆ ನಾವು. ಮುಂದಿನ ಜನ್ಮದಲ್ಲಿ ಸಾಧನೆ ಮಾಡಬೇಕಾದ್ರೆ ಮತ್ತೆ ನಾವು ಮೊದಲನೇ ಮೆಟ್ಲಿಂದ ಹತ್ತೋದಿಲ್ಲ, ಮತ್ತೇನ್ ಮಾಡ್ತೇವೆ? ಮೂರನೇ ಮೆಟ್ಲು, ನಾಲ್ಕನೇ ಮೆಟ್ಲು, ಮುಂದಿನ ಜನ್ಮದಲ್ಲಿ ಮತ್ತೆ ಐದನೇ ಮೆಟ್ಲು, ಆರನೇ ಮೆಟ್ಲು. ಇದು ನಿವೃತ್ತ ಕರ್ಮಗಳಿಗೆ ಇರುವಂತಹ ಫಲದ ವ್ಯವಸ್ಥೆ ಎಂಬುದಾಗಿ ವಿಷ್ಣುತೀರ್ಥರು ಹೇಳ್ತಾರೆ. ಹಾಗಾಗಿ ನಿವೃತ್ತ ಕರ್ಮವನ್ನ ಈ ಜನ್ಮದಲ್ಲಿ ಪೂರ್ತಿಯಾಗಿ ಮಾಡಿ ಮೋಕ್ಷ ಸಾಧನೆ ಮಾಡಿಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಂತ ಮಾಡೋದನ್ನೇ ಬಿಡಬಾರ್ದು ಅಂತೆ. ಯಾಕೆಂತಂದ್ರೆ ಪ್ರವೃತ್ತ ಕರ್ಮಗಳಿಗೆ ನಿವೃತ್ತ ಕರ್ಮಗಳಿಗೆ ಕರ್ಮದಲ್ಲಿ ಯಾವ ರೀತಿ ವ್ಯತ್ಯಾಸ ಇದೆಯೋ ಅದೇ ರೀತಿ ಫಲದಲ್ಲೂ ವ್ಯತ್ಯಾಸ ಇದೆ ಅಂತೆ. ಪ್ರವೃತ್ತ ಕರ್ಮಕ್ಕೆ ಸ್ವರ್ಗ ಫಲ ಈ ಜನ್ಮದಲ್ಲಿ ಮಾತ್ರ. ಈ ಜನ್ಮದಲ್ಲಿ ನಾವು ಸತ್ತು ಸ್ವರ್ಗಕ್ಕೆ ಹೋದಾಗ ಎಷ್ಟು ಪುಣ್ಯ ಮಾಡಿರ್ತೀವೋ ಅಷ್ಟು ಸುಖ ಅನುಭವಿಸ್ತೇವೆ, ಮತ್ತೆ ಪುನಃ ಏನೋ ಆಗಿ ಹುಟ್ಟುತ್ತೇವೆ. ನಿವೃತ್ತ ಕರ್ಮ ಮಾಡಿದಾಗ ಆ ರೀತಿ ಅಲ್ಲ. ನಿವೃತ್ತ ಕರ್ಮವನ್ನು ನಾವು ಈ ಜನ್ಮದಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಏನಾಗುತ್ತೆ? ನಮ್ಮ ಮೋಕ್ಷದ ಬ್ಯಾಲೆನ್ಸ್ ನಲ್ಲಿ ಏನಾಗುತ್ತೆ? ಇಪ್ಪತ್ತು ಪರ್ಸೆಂಟ್ ಆಡ್ ಆಗುತ್ತೆ. ಮತ್ತೆ ಮುಂದೆ ಏನೋ ಹಾಗೆ ಹುಟ್ಟುತ್ತೇವೆ, ಆ ಜನ್ಮದಲ್ಲಿ ಮತ್ತೆ ಒಂದಿಷ್ಟು ಸತ್ಕರ್ಮಗಳನ್ನು ಮಾಡ್ತೇವೆ, ಅದರಿಂದ ಮತ್ತೆ ಒಂದಿಷ್ಟು ಪುಣ್ಯ ಆಡ್ ಆಗ್ತಾ ಹೋಗುತ್ತೆ. ಹೀಗೆ ಜನ್ಮ ಜನ್ಮದ ಸಂಬಂಧ ಇರುವುದು ಯಾವುದಕ್ಕೆ? ನಿವೃತ್ತ ಕ್ರಮದ ಫಲಕ್ಕೆ. ಪ್ರವೃತ್ತ ಕ್ರಮದ ಫಲ ಅದು ಈ ಜನ್ಮಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು. ಹಾಗಾಗಿ ಯಾವತ್ತೂ ಕೂಡ ಪ್ರವೃತ್ತ ಕರ್ಮದ ಕಡೆಗೆ ತಲೆ ಹಾಕಬೇಡಿ, ನಿವೃತ್ತ ಕರ್ಮವನ್ನು ಮಾಡಿ. ನಿಮಗೆ ಈ ಜನ್ಮಕ್ಕೆ ಉದ್ಧಾರ ಆಗದೆ ಹೋದರೂ ಕೂಡ ಜನ್ಮ ಜನ್ಮಾಂತರಕ್ಕೆ ಆ ನಿವೃತ್ತ ಕರ್ಮ ನಿಮ್ಮ ಫಲವನ್ನು ಕೊಟ್ಟೇ ಕೊಡುತ್ತೆ. ಆ ಮೂಲಕ ಮೋಕ್ಷದ ಕಡೆಗೆ ನಿಮ್ಮನ್ನು ಕರೆದುಕೊಂಡು ಹೋಗೇ ಹೋಗುತ್ತೆ ಎಂಬುದಾಗಿ ವಿಷ್ಣುತೀರ್ಥರ ವ್ಯಾಖ್ಯಾನದಲ್ಲಿ ಸೊಗಸಾಗಿ ಹೇಳ್ತಾರೆ. ಹಾಗಾಗಿ ನಿವೃತ್ತ ಕರ್ಮವನ್ನು ಮಾಡೋದೇ ಅತ್ಯಂತ ಶ್ರೇಷ್ಠವಾದದ್ದು. ಅಂತಹ ನಿವೃತ್ತ ಕರ್ಮದ ಕಡೆಗೆ ನಿಮ್ಮ ನಡೆ ಇರಬೇಕು ಅಂತ ತೋರಿಸಿಕೊಟ್ಟಂತಹ ಮಹಾನುಭಾವರು ಶ್ರೀ ವಿಷ್ಣುತೀರ್ಥ ಗುರುಸಾರ್ವಭೌಮರು. ಅವರು ಹಾಗೆ ಹೇಳಿದ್ದು ಮಾತ್ರವಲ್ಲ, ತಮ್ಮ ಜೀವನದಲ್ಲಿಯೂ ಕೂಡ ಅದೇ ರೀತಿ ನಡೆದುಕೊಂಡಿದ್ದಾರೆ. ಅವರ ಜೀವನವನ್ನು ನೋಡಿದಾಗ ಯಾವತ್ತೂ ಕೂಡ ಫಲದ ಅಪೇಕ್ಷೆಯಿಂದಾಗಿ ಕರ್ಮಗಳನ್ನು ಮಾಡಿದಂಥವರೇ ಅಲ್ಲ. ಯಾರು ಏನೇ ಅಲ್ಲಿ ಬೈಲಿ ಅವರ ಗ್ರಂಥಗಳಲ್ಲಿ ನಾವು ನೋಡುವಂತೆ ಅವರನ್ನು ಹೊಗಳಿದವರಿಗಿಂತ ಅವರು ನಿಂದನೆ ಮಾಡಿದವರೇ ಹೆಚ್ಚು. ವಿಷ್ಣುತೀರ್ಥರು ಬದುಕಿದ್ದಾಗ ಅವ್ರು ಹೇಳ್ತಾರೆ, ದೋಷೇತಾಪಿ ಮದೀಯ ವಾಕ್ ಧಾರ್ಯೈವ ಧರಣೀಸುರೈಹಿ ಅಂತ ಹೇಳ್ತಾರೆ. ಈ ನನ್ನನ್ನು ಅನೇಕ ಜನ ನಿಂದನೆ ಮಾಡ್ತಾರೆ, ಆದರೆ ನಿಜವಾದಂತಹ ಸಾಧಕರು ಜ್ಞಾನಿಗಳು ನನ್ನ ಮಾತನ್ನ ಅವರು ಸ್ವೀಕಾರ ಮಾಡಲೇಬೇಕು, ಹಂಸಕ್ಷೀರದಂತೆ ಸ್ವೀಕಾರ ಮಾಡಿ ತಮ್ಮ ಸಾಧನೆಗೆ ಅಳವಡಿಸಿಕೊಳ್ಳಬೇಕು ಅಂತ ತಿಳಿಸಿಕೊಟ್ಟಂತಹ ದೊಡ್ಡ ಜ್ಞಾನಿಗಳು ವಿಷ್ಣುತೀರ್ಥ ಗುರುಸಾರ್ವಭೌಮರು. ಹೀಗೆ ಅಂತಹ ಅವರ ಎರಡು ನೂರ ಇಪ್ಪತ್ತನೆಯ ಆರಾಧನೆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಮುಂದಿನ ಬಾರಿ ಆರಾಧನೆ ಬರುವಂತಹ ಸಂದರ್ಭದಲ್ಲಿ ಅವರ ಉಪದೇಶಗಳನ್ನು ಪಡೆದುಕೊಂಡು ಅವರ ಉಪದೇಶಗಳನ್ನ ಕಿಂಚಿತ್ತಾದರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಭಾಗ್ಯವನ್ನ ಅವರೇ ನಮಗೆ ಅನುಗ್ರಹ ಮಾಡಬೇಕು. ಹಾಗೆ ಅವರು ಅನುಗ್ರಹವನ್ನು ಮಾಡಿ ನಮ್ಮೆಲ್ಲರನ್ನು ಕೂಡ ಜ್ಞಾನಮಾರ್ಗದಲ್ಲಿ ನಡೆಸುವಂತೆ ಪ್ರೇರೇಪಣೆ ಮಾಡಲಿ ಎಂಬುದಾಗಿ ಅವರಲ್ಲಿ ನಾವೆಲ್ಲರೂ ಕೂಡ ಸೇರಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸಣ್ಣ ವಾಕ್ಪುಷ್ಪವನ್ನ ಅವರ ಅಂತರ್ಯಾಮಿಯಾದಂತಹ ಕ್ಷೇತ್ರಸ್ವಾಮಿಯಾದಂತಹ ಬದ್ರಿನಾರಾಯಣ ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.
vishnutheertharu ತಿಳಿಸಿಕೊಟ್ಟ ಪ್ರವೃತ್ತ ಕರ್ಮತ್ಯಾಗ ಪ್ರಕರಣ. ಪ್ರವೃತ್ತ ಕರ್ಮವನ್ನು, ಫಲದ ಆಸೆಯಿಂದ ಕರ್ಮವನ್ನು ಮಾಡದೇ ಇರುವುದು ದೊಡ್ಡ ಸಾಧನೆ. ಸಾಧನೆಗಳಲ್ಲಿ ಅತ್ಯಂತ ದೊಡ್ಡ ಸಾಧನೆ ಪ್ರವೃತ್ತ ಕರ್ಮವನ್ನು ಮಾಡದೇ ಇರುವುದು. ಆದರೆ ನಮ್ಮ ಕರ್ಮಗಳೆಲ್ಲ ಹೆಚ್ಚಾಗಿ ಪ್ರವೃತ್ತವಾಗೇ ಇರ್ತದೆ, ಫಲದ ಆಸೆಯಿಂದಲೇ ಮಾಡುವವರು ನಾವು. ಹಾಗಾಗಿ ಅದು ಬಂಧಕವಾಗ್ತದೆ. ಪ್ರವೃತ್ತ ಕರ್ಮ ಮಾಡದೇ ಇರೋದೇ ದೊಡ್ಡ ಸಾಧನೆ. ಅದನ್ನೇ ಧರ್ಮ ಪ್ರೋಜ್ಜಿತ ಕೈತವ ಅಂತ ಹೇಳಿದ್ರು. ಮೋಸವಿಲ್ಲದ ಧರ್ಮ ಅಂದ್ರೆ ಫಲದ ಆಸೆಯಿಂದ ಬಿಟ್ಟು ಮಾಡುವ ಕರ್ಮವೇ ಫಲದ ಮೋಸವಿಲ್ಲದ ಕರ್ಮ. ಫಲದ ಆಸೆಯಿಂದ ಮಾಡುವ ಕರ್ಮವೇ ಮೋಸಯುಕ್ತವಾದ ಕರ್ಮ ಅಂತ ಭಾಗವತ ಪ್ರಾರಂಭದಲ್ಲಿ ಹೇಳಿದೆ. ಅದನ್ನ ವಿಷ್ಣುತೀರ್ಥರು ಬಹಳ ವಿಸ್ತಾರವಾಗಿ ನಿರೂಪಣೆ ಮಾಡಿಕೊಟ್ಟಿದ್ದಾರೆ ಅದ್ಭುತವಾಗಿ. ಪಂಡಿತ್ ಶ್ರೀಹರಿ ಆಚಾರ್ಯ ಅದನ್ನು ಹೇಳಿದ್ದಾರೆ. ನಿವೃತ್ತ ಕರ್ಮದ ಫಲ ಬಹಳ ನಿಧಾನ ಸಿಗ್ತದೆ, ಪ್ರವೃತ್ತ ಕರ್ಮದ ಫಲ ಬೇಗ ಸಿಗ್ತದೆ. ಆದರೆ ಎಲ್ಲ ಸಂದರ್ಭಗಳಲ್ಲೂ ಫಲ ಬೇಗ ಸಿಗೋದು ಗುಣ ಅಲ್ಲ. ಫಲ ಬೇಗ ಸಿಗೋದು ಎಲ್ಲ ಸಂದರ್ಭದಲ್ಲಿ ಗುಣ ಅಲ್ಲ, ಸಾಮಾನ್ಯವಾಗಿ ಅದು ದೋಷವೇ. ವಿಷ್ಣು ಶ್ರೀಮದಾಚಾರ್ಯರು ನ್ಯಾಯವಿವರಣದಲ್ಲಿ ಒಂದು ಮಾತು ಹೇಳ್ತಾರೆ, ಮೋಕ್ಷ ಯಾರಿಗೆ ಮೊದಲಾಗ್ತದೆ? ನಾವು ಅನ್ಕೊಂಡಿವಿ ದೇವತೆಗಳು ದೊಡ್ಡವರಾದ್ರಿಂದ ದೇವತೆಗಳಿಗೆ ಮೋಕ್ಷ ಬೇಗ ಆಗುತ್ತೆ ಅಂತ. ಆಚಾರ್ಯರಂತಾರೆ ಮೋಕ್ಷ ದೇವತೆಗಳಿಗೆ ತಡ ಆಗುತ್ತೆ, ಮನುಷ್ಯರಿಗೆ ಬದಲಾಗುತ್ತೆ. ಮನುಷ್ಯಾಣಾಂ ತ್ವರಯೈವ ದೇವಾನಾಂ ಅತ್ವರಯೈವ. ದೇವತೆಗಳಿಗೆ ಮೋಕ್ಷ ತಡ ಆಗುತ್ತೆ. ಅದರೊಳಗೂ ಹೆಚ್ಚಿನ ಯೋಗ್ಯತೆಯ ದೇವತೆಗಳಿಗೆ ಹೆಚ್ಚು ತಡ ಆಗುತ್ತೆ. ಕಲ್ಪ ಸಾಧನ ಸಂಧಿಯನ್ನು ಓದಿದವರಿಗೆ ಗೊತ್ತಿರ್ತದೆ. ರುದ್ರದೇವರಿಗೆ ಹತ್ತು ಕಲ್ಪ ಸಾಧನೆ, ಆಮೇಲೆ ಮೋಕ್ಷ. ಇಂದ್ರನಿಗೆ, ರುದ್ರದೇವರಿಗೆ ನಲವತ್ತು ಕಲ್ಪ, ಬ್ರಹ್ಮದೇವರಿಗೆ ನೂರು ಕಲ್ಪ. ಅಂದರೆ ಎಲ್ಲರಿಗಿಂತ ಮೊದಲು ಬಂದಿದ್ದು ರುದ್ರದೇವ, ಬ್ರಹ್ಮದೇವರ ಹುಟ್ಟಿ ಬಂದದ್ದು. ಎಲ್ಲರಿಗಿಂತ ಕೊನೆಗೆ ಮೋಕ್ಷ ಆಗೋದು ಬ್ರಹ್ಮದೇವರಿಗೆ. ಬ್ರಹ್ಮದೇವರಿಗೆ ಮೋಕ್ಷ ತಡ ಆಗೋದು ಗುಣ, ದೋಷ ಅಲ್ಲ. ನಮಗೆ ಬೇಗ ಇದೇ ಕಲ್ಪದಲ್ಲಿ ಮೋಕ್ಷ ಆಗಬೇಕು, ನಮ್ದೇನೋ ಸ್ವರೂಪ ಇಲ್ಲಿ ನಿರ್ಣಯ ಆಗ್ಬೇಕು, ನಾವು ಎಲ್ಲಿ ಹೋಗ್ಬೇಕು ಅಂತ, ಮುಕ್ತಿಯೋ ಮುಕ್ತಿಗೋ ನಿತ್ಯ ಸಂಸಾರಕ್ಕೋ ತಮಸ್ಸಿಗೋ ಅಂತ ನಮ್ಮ ನಿರ್ಣಯ ಆಗ್ಬೇಕು ಈ ಕಲ್ಪದಲ್ಲಿ. ಅಂದಮೇಲೆ ನಮಗೆ ಬೇಗ ಆಗ್ತದೆ. ಆದ್ರೆ ಬೇಗ ಆಗೋದು ಗುಣವಲ್ಲ. ಬೇಗ ಮೋಕ್ಷ ಆದ್ರೆ ಏನಾಗುತ್ತೆ? ಮೋಕ್ಷದಲ್ಲಿ ಆನಂದ ಕಡಿಮೆ ಆಗುತ್ತೆ, ಬಹಳ ಕಡಿಮೆ ಆನಂದ ಸಿಗ್ತದೆ. ಒಬ್ಬನು S S L C pass ಆಗಿ ನೌಕರಿ ಹಿಡಿತಾನೆ, ಬೇಗ ನೌಕರಿ ಸಿಕ್ತು ಅಂತ ಸಂತೋಷ ಪಟ್ರೆ ಅವನು ಹತ್ತು ಹದಿನೈದು ಸಾವಿರದಲ್ಲಿ ರಿಟೈರ್ ಆಗ್ತಾನೆ. ಇನ್ನೊಬ್ಬರು ಡಿಗ್ರಿ ತಗೋತಾನೆ, ಮತ್ತೊಬ್ಬರು ಡಬಲ್ ಡಿಗ್ರಿ ತಗೋತಾನೆ, ಹೆಚ್ಚು ಓದ್ತಾನೆ, ಅವನು ವರ್ಷಕ್ಕೆ ಕೋಟಿಗಟ್ಟಲೆ ಸಂಬಳ ತಗೋತಾನೆ. ಹಾಗಾಗಿ ಸಾಧನೆ ಎಷ್ಟು ಜಾಸ್ತಿನೋ ಹಂಗೆ ಫಲಾಧಿಕ್ಯವು ಜಾಸ್ತಿ. ಆದ್ದರಿಂದ ಬ್ರ ಅತಿ ಹೆಚ್ಚು ಮೋಕ್ಷ ತಡವಾಗಿ ಸಿಗೋದು ಬ್ರಹ್ಮದೇವರಿಗೆ, ಅತಿ ಬೇಗ ಸಿಗೋದು ಮನುಷ್ಯರಿಗೆ. ಆದರೆ ಫಲ ಬೇಗ ಸಿಗೋದು ಅಂತನ್ನೋದು ಗುಣ ಅಲ್ಲ ಅಂತ ಹೇಳ್ತಾರೆ. ಮೋಕ್ಷದ ವಿಷಯದಲ್ಲಿ ಅದು ಗುಣ ಅಲ್ಲ. ಆದ್ದರಿಂದ ಪ್ರವೃತ್ತ ಕರ್ಮ ಬೇಗ ಫಲ ಕೊಡುತ್ತೆ ಅಂದ ಮಾತ್ರಕ್ಕೆ ಅದು ಗುಣವಲ್ಲ. ಶಾಶ್ವತವಾದ ಸುಖವನ್ನು ಕೊಡುವ ನಿವೃತ್ತ ಕರ್ಮದ ಆಚರಣೆಯನ್ನೇ ಮಾಡಬೇಕು ಅಂತ ವಿಷ್ಣು ತೀರ್ಥರು ಹೇಳಿಕೊಟ್ಟ ತತ್ವವನ್ನ ಚೆನ್ನಾಗಿ ನಿರೂಪಣೆ ಮಾಡಿಕೊಟ್ಟ ಪಂಡಿತ್ ಶ್ರೀಹರಿ ಆಚಾರ್ಯ ಪೂಜಾರ್ ಅವರಿಗೆ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಈಗ ಮುಂದಿನ ಪ್ರವಚನಕಾರರು ಬಿಜಾಪುರದಿಂದ ವಿಷ್ಣು ತೀರ್ಥರ ಸೇವೆಗೆ ಅಂತ ಬಂದಿರುವ, ಬಿಜಾಪುರದಲ್ಲೇ ಇದ್ದು ಪಾಠ ಪ್ರವಚನವನ್ನು ಮಾಡ್ತಾ ಇರುವ ಪಂಡಿತ್ ಅಜಿತ್ ಆಚಾರ್ಯ ಹನಗಂಡಿ ಅವರು ಒಂದು ಹತ್ತು ನಿಮಿಷಗಳ ಕಾಲ ವಿಷ್ಣು ತೀರ್ಥರ ಸೇವೆಯನ್ನು ಮಾಡ್ತಾರೆ. ಅವರು ಬಂದು ವಿಷ್ಣು ತೀರ್ಥರ ಸೇವೆಯನ್ನು ಮಾಡಬೇಕು ಅಂತ ಅವರಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾರೆ.